ನನಗೆ ಗೆಲ್ಲೋ ಹುಮ್ಮಸ್ಸಿದೆ, ಗೆಲ್ಲೋ ಇದು ಯಾವಾಗಲೂ ಇದ್ದೇ ಇದೆ, ಗೆಲ್ಲೋಕೆ ಆಡೋದು. ಬಟ್ ಯಾವುದೇ ರೀತಿ ಆದರೂ ಗೆಲ್ಲೇಬೇಕು ಅನ್ನೋ ಇದರಲ್ಲಿಲ್ಲ. ಕರೆಕ್ಟಾಗಿ ಆಡಬೇಕು, ಕರೆಕ್ಟಾಗಿ ಗೆಲ್ಲಬೇಕು, ಆವಾಗ ನಿಜವಾದ ಗೆಲುವು ಅಂತ. ತಪ್ಪು ತಪ್ಪು ಆಡ್ಬಿಟ್ಟು, ಮೋಸದಾಟ ಆಡ್ಬಿಟ್ಟು, ಜಗಳ ಮಾಡಿಕೊಂಡು ಇದು ಮಾಡಿಕೊಂಡು, ಅದು ನನ್ನ ಸ್ವಭಾವನೂ ಅಲ್ಲ. ಕೆ ಕ್ರಿಕೆಟ್ ಚಿಕ್ಕ ವಯಸ್ಸಿಂದ ಆಡಿ ಅಭ್ಯಾಸ. ಮುಂಚೆ ಕ್ಲಬ್ ಕ್ರಿಕೆಟ್ ಆಡ್ತಾಯಿದ್ದೆ, ಬ್ಯಾಂಗ್ಳೂರ್ ಕ್ರಿಕೆಟರ್ಸ್ ಆಡ್ತಾಯಿದ್ದೆ, ಜಯನಗರ್ ಕೋಲ್ಟ್ಸ್ ಕ್ರಿಕೆಟ್ ಆಡ್ತಾಯಿದ್ದೆ. ಸೊ ಟಚ್ಚಲ್ಲಿದ್ದ ಅಭ್ಯಾಸ. ಕಾಲೇಜಲ್ಲಂತೂ ಕ್ಲಾಸ್ಗೆ ಹೋಗಿದ್ದಕ್ಕಿಂತ ಕ್ರಿಕೆಟ್ ಆಡಿದ್ದೇ ಜಾಸ್ತಿ. ಅದೇ ಆವಾಗ ಸ್ವಲ್ಪ ಇದೆಲ್ಲ ಆಡೋ ಅವಕಾಶಗಳಿರ್ತಾ ಇರ್ತಾ ಇತ್ತು, ಚೆನ್ನಾಗಿ ಆಡ್ತಾಯಿದ್ವಿ. ಸಿನಿಮಾ ಅಂತ ಶುರು ಮಾಡಿದ್ಮೇಲೆ ಸ್ವಲ್ಪ ಕಡಿಮೆ ಆಯಿತು. ಈಗ thanks to mister Sudeep ಮತ್ತೆ ಕ್ರಿಕೆಟ್ ಆಡೋ ಅವಕಾಶ ಸಿಕ್ತು. ಸಿ ಸಿ ಎಲ್ ಶುರು ಆದಮೇಲೆ, ಸಿ ಸಿ ಎಲ್ ಮೊದಲನೇ ಎರಡು ವರ್ಷ ನಾನು ಇರಲಿಲ್ಲ. ಮೂರನೇ ಆವೃತ್ತಿಯಿಂದ ನಾನು ನಮ್ಮ ಕರ್ನಾಟಕ ಬುಲ್ಡೋಸರ್ಸ್ ತಂಡಕ್ಕೆ ಆಡ್ತಾ ಇದ್ದೀನಿ. ಸುದೀಪ್ ಅವರು, ನಾನು ಆವಾಗ ಬಾಂಬೆಲಿದ್ದೆ, ಬಾಂಬೆಗೆ ಫೋನ್ ಮಾಡಿ ನೀನು ಬಾ, ನೀನು ಆಡು ನಮ್ಮ ಟೀಮ್ಗೆ ಅಂತ ಹೇಳಿ ಕರೆಸ್ಕೊಂಡು ಪ್ರಾಕ್ಟೀಸ್ ಮಾಡಿಸ್ಕೊಂಡು, and we are a we are a good team. Sudeep ಅವ್ರ ಕ್ಯಾಪ್ಟನ್ಸಿಯಲ್ಲಿ ಫಸ್ಟ್ ಆಡಿದ್ವಿ, ಈಗ ಪ್ರದೀಪ್ ಕ್ಯಾಪ್ಟನ್ಸಿಲಿ ಆಡ್ತಾ ಇದ್ದೀವಿ. We are a very good team and we are a very good team of friends. J K, Pradeep, Rajeev, Sudeep ಅವರು, ನಾನು, ಈಗ ಗಣಿ, ಎಲ್ಲರೂ ಒಟ್ಟಿಗೆ ಆಡ್ತಾಯಿದ್ದೀವಿ. ಸೊ ನಾವು ಟ್ರಾವೆಲ್ ಮಾಡಿದಾಗ ಇದು ಮಾಡಿದಾಗೆಲ್ಲ ಒಳ್ಳೆ ಮಜಾ ಇರುತ್ತೆ. ಆ್ಯಂಡ್ ಐಕಾನಿಕ್ ಸ್ಟೇಡಿಯಮ್ಸಲ್ಲಿ ಕ್ರಿಕೆಟ್ ಆಡೋ ಅವಕಾಶ ಸಿಗ್ತಾ ಇದೆ. ಚಿನ್ನಸ್ವಾಮಿನಲ್ಲಿ ಆಡ್ತೀವಿ, ಬ್ರಬೋನ್ ಸ್ಟೇಡಿಯಮ್ನಲ್ಲಿ ಆಡ್ತೀವಿ, ಸವಾಯ್ ಮಾನ್ಸಿಂಗ್ ಸ್ಟೇಡಿಯಮ್ನಲ್ಲಿ ಆಡ್ತೀವಿ. ಈ ಥರದ್ದೆಲ್ಲ ಒಳ್ಳೆ ಇಂಟರ್ನ್ಯಾಷನಲ್ ಲೆವೆಲ್ ಸ್ಟೇಡಿಯಮ್ಸಲ್ಲೆಲ್ಲ ನಾವು ಆಡೋ ಅವಕಾಶ ಸಿಗ್ತಿದೆಯಲ್ಲ ಅಂತ very very happy about it. ಈಗ ಸುದೀಪ್ ಅವರೇ ಕೆ ಸಿ ಸಿನ ಸ್ಟಾರ್ಟ್ ಮಾಡಿದ್ದಾರೆ, ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಜೊತೆಗೆ ಆಡಿಸ್ತಾ ಇದ್ದಾರೆ. ಹೋದ ವರ್ಷ ಸುರೇಶ್ ರೈನಾ ಅವ್ರ ಜೊತೆಗೆ ಆಡಿದೆ, ಕ್ರಿಸ್ ಗೇಲಿಗೆ ಬೌಲಿಂಗ್ ಮಾಡಿದೆ, ಹರ್ಷಲ್ ಗಿಬ್ಸ್ಗೆ ಬೌಲಿಂಗ್ ಮಾಡಿದೆ. ಸೊ ಹಾಗೆ ಈ ಥರದ್ದೆಲ್ಲ experiences of a life time. Raj Cup ಆಡ್ತಾ ಇದ್ದೀವಿ, ರಾಜ್ ಕಪ್ ದುಬೈನಲ್ಲಿ ಆಡಿದ್ವಿ, ಶಾರ್ಜಾ ಕ್ರಿಕೆಟ್ ಸ್ಟೇಡಿಯಮ್ನಲ್ಲಿ ಆಡಿ ಚಾಂಪಿಯನ್ ಆದ್ವಿ ನಮ್ಮ ತಂಡ. ಸೊ ಬೇಸಿಕಲಿ ನಮಗೆ ಕ್ರಿಕೆಟ್ ಆಡೋಕ್ಕೂ ಸಿಗ್ತಾ ಇದೆ, ಅದ್ರ ಜೊತೆಗೆ ಸಿನಿಮಾ ಇಂಡಸ್ಟ್ರಿ ಜೊತೆಗೆ ಮತ್ತೊಮ್ಮೆ ಬೆರೆಯೋದಕ್ಕೆ ಅವಕಾಶ ಆಗುತ್ತೆ. ಎಲ್ಲರೂ ಒಟ್ಟಿಗೆ ಆ ಆ ಒಂದು ವಾರ ಇರ್ತೀವಿ, ಜೊತೆಗೆ ಇರ್ತೀವಿ, ನಗ್ಕೊಂಡಿರ್ತೀವಿ, ಮಜಾ ಮಾಡ್ಕೊಂಡಿರ್ತೀವಿ, ಹಾಡು ಹೇಳ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡಿರ್ತೀವಿ. ಸೊ ಅದೊಂದು ಬೆರೆಯೋ ಒಂದು ಅವಕಾಶ, ಮತ್ತೆ ಒಂದು ನಮ್ಮ ಸಿನಿಮಾ ಇಂಡಸ್ಟ್ರಿ ಒಗ್ಗಟ್ಟನ್ನು ತೋರ್ಸೋಕೆ ಒಂದು ಇದು ಬರುತ್ತೆ. ಆ್ಯಂಡ್ ಒಂದು ಬಾಂಧವ್ಯ ಬೆಳೆಸ್ಕೊಳ್ಳೋಕ್ಕೆ, ಫ್ರೆಂಡ್ಶಿಪ್ಸ್ ಮಾಡೋದಕ್ಕೆ, ಹೊಸ ಹೊಸ ಫ್ರೆಂಡ್ಶಿಪ್ಸ್ ಮಾಡೋದಕ್ಕೆ, ಪ್ರೊಫೆಷ್ನಲಿ ಬೆಳೆಯೋದಕ್ಕೆ ಕೂಡ ಒಂದು ಒಂದು ಆಸ್ಪದ ಇರುತ್ತೆ. ಸೊ ಕ್ರಿಕೆಟ್ ಮೂಲಕ ಇದೆಲ್ಲ ಸಾಧ್ಯ ಆಗಿದೆ ಅನ್ನೋದು ತುಂಬ ಖುಷಿ. ಅಫ್ಕೋರ್ಸ್ ನೋವುಗಳು ಅದು ಇದು ಇದ್ದೇ ಇರುತ್ತೆ, ನಲಿವಿರೋ ಕಡೆ ನೋವು ಇರುತ್ತೆ. ಕಾಲು ಮುರ್ಕೊಂಡೆ ಕ್ರಿಕೆಟ್ ಆಡುವಾಗ, ಸಿ ಸಿ ಎಲ್ ಆಡುವಾಗಲೇ ಕಾಲು ಮುರ್ಕೊಂಡೆ, ಎರಡು ಸರ್ಜರಿ ಆಯಿತು ಮಂಡಿ. ಅದರಿಂದನೇ ಎರಡು ವರ್ಷ ಮೂರು ವರ್ಷ ಕ್ರಿಕೆಟ್ ಆಡೋಕ್ಕಾಗಲಿಲ್ಲ ನಾನು.
ಈಗ ಬೆನ್ನೋವು, ಅದು ಇದು, ಡಿಸ್ಕ್ ಬಲ್ಜು, ಇನ್ನೊಂದು ಮತ್ತೊಂದು ಸಯಾಟಿಕ್ ಪ್ರಾಬ್ಲಮ್, ಅದು ಇದು ಅಂತ ಇರುತ್ತೆ. ಇಂಜೆಕ್ಷನ್ಸ್ ತೊಗೊಳ್ಬೇಕಾಗತ್ತೆ ಒಂದೊಂದು ಸರ್ತಿ. ಫೈಟ್ಸ್ ಮಾಡಿರ್ತೀವಿ, ಅದರಿಂದ ಇಂಜೆಕ್ಷನ್ ಏನೋ ಅದರಿಂದ ಇಂಜುರಿ ಆಗಿರುತ್ತೆ. ಕ್ರಿಕೆಟ್ ಆಡಿರ್ತೀವಿ, ಇಂಜುರಿ ಆಗಿರುತ್ತೆ. ಹಾಗಂತ ಆಡೋದನ್ನು ಬಿಡೋಕ್ಕಾಗಲ್ಲ, because ಅದರಿಂದ ಒಂದು ಒಂದು ಅಪಾರವಾದ ಆನಂದ ಸಿಗುತ್ತೆ. ಏನು ಪ್ರೆಷರ್ ಇಲ್ಲದೆ ಆಡುವಂಥದ್ದು. ಸಿನಿಮಾದಲ್ಲಿ ಅಯ್ಯೋ ಗೆಲ್ಲೇಬೇಕಪ್ಪ, ನಾನು ಇದು ಚೆನ್ನಾಗಿ ಮಾಡಲೇಬೇಕಪ್ಪ, ಈ ಸಿನಿಮಾ ಗೆಲ್ಲಿಸ್ಲೇಬೇಕಪ್ಪ ಅನ್ನೋ ಒಂದು ಪ್ರೆಷರ್ ಇರುತ್ತೆ. ಇಲ್ಲಿ ಆಟ ಆಡ್ತಾ ಇದ್ದೀವಿ, ಚೆನ್ನಾಗಿ ಆಟ ಆಡಬೇಕಪ್ಪ ಅನ್ನೋದೊಂದು ಒಂದು ಖುಷಿ ಇದ್ದರೆ ಸಾಕು. ಸೊ ಸೊ ಪ್ರೆಷರ್ ಇಲ್ಲದೆ ಆಡೋದು ಆ್ಯಂಡ್ ನಮ್ಗೆ ಇಷ್ಟವಾಗಿರೋ ಆಟ ಕ್ರಿಕೆಟ್ನ ಆಡೋದು, ಅದು ತುಂಬ ಸಂತೋಷ ಕೊಡುತ್ತೆ ಇವಾಗ. So very very happy and very thankful for this opportunity also. Sudeep ಅವ್ರಿಗೆ ಮೊದಲು thanks ಹೇಳಬೇಕು. ಎಲ್ಲರನ್ನೂ ಕಲೆ ಹಾಕಿ ನಮ್ಮನ್ನೆಲ್ಲ ಆರ್ಟಿಸ್ಟ್ಸ್ನೆಲ್ಲ ಒಂದು ಕಡೆ ಹಾಕಿ ಒಂದು ತಂಡ ಅಂತ ಕಟ್ಟಿ ನಮ್ಗೆ ಈ ಥರ ಒಳ್ಳೊಳ್ಳೆ ಅವಕಾಶಗಳು ಕೊಡ್ತಾ ಇದ್ದಾರೆ. ಸೊ ಸುದೀಪ್ ಅವ್ರಿಗೆ thanks ಹೇಳಬೇಕು.
ಯಾರಿಗೆ ಬೌಲಿಂಗ್ ಮಾಡ್ಬೇಕಾದ್ರೆ ಕಷ್ಟ ಆಗಿದೆ?
ಸಿ ನೋಡಿ, ರಾ ಇದರಲ್ಲಿ ನಾವು ಕೆ ಸಿ ಸಿನಲ್ಲಿ ಹೋದ ವರ್ಷ ನಾನು ಹೇಳ್ದಂಗೆ ಕ್ರಿಸ್ ಗೇಲ್ಗೆ ಬೌಲಿಂಗ್ ಮಾಡಿದೆ. ಕ್ರಿಸ್ ಗೇಲ್ ನನಗೆ ಆರು ಬಾಲ್ ಆರು ಸಿಕ್ಸ್ ಹೊಡೆದ್ರೂ ಪರವಾಗಿಲ್ಲ, ವಾಪಸ್ ಮುಖ ಕೊಡಿದೇ ಇರಲಪ್ಪ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೋಗಿದ್ದೆ. ಮುಖ ಕೊಡಿದ್ರೆ ನಾನು ತಡೆಯೋ ಅಷ್ಟು ನನಗೆ ಶಕ್ತಿ ಇಲ್ಲ. ಬಟ್ ನನ್ನ ಅದೃಷ್ಟಕ್ಕೆ ಕ್ರಿಸ್ ಗೇಲ್ ನನಗೆ ಒಂದು ಬೌಂಡ್ರಿ ಕೂಡ ಹೊಡಿಲಿಲ್ಲ. ಹರ್ಷಲ್ ಗಿಬ್ಸ್ಗೆ ಬೌಲಿಂಗ್ ಮಾಡಿದೆ, ಅವರು ನನ್ನ ನನ್ನ ಬೌಲಿಂಗ್ನಲ್ಲಿ ಒಂದು ಬೌಂಡ್ರಿ ಹೊಡಿಲಿಲ್ಲ. ಸೊ ನಾನೇ ಅಯ್ಯೋ ಏನಪ್ಪ ಅಂತ ಅಂದ್ಕೊಳ್ತಾ ಇದ್ದೆ. ಕಷ್ಟ ಬೌಲಿಂಗ್ ಮಾಡೋದು ಅಂತಂದರೆ ನನ್ನ ತಂಡದಲ್ಲೇ, ನಮ್ಮ ಕರ್ನಾಟಕ ಬುಲ್ಡೋಸರ್ಸ್ ತಂಡದಲ್ಲೇ ರಾಜೀವ ಇದ್ದಾನೆ. Rajeeva it's an amazing player. ರಾಜೀವನಿಗೆ bowling ಮಾಡೋದು ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. Other than that, I mean there are some really good players, really talented players. But ರಾಜೀವನ್ಗೆ bowling ಮಾಡೋದು ಎಂಥ ಬೌಲರ್ಗಾದರೂ ಕಷ್ಟನೇ. ಸೊ ನಾವೆಲ್ಲ ಏನೋ ಕಡಿಮೆ ಸ್ತರದ bowlers. Is a very good player. But more than anything else it's a challenge. ರಾಜೀವಂಗೆ bowling ಮಾಡೋದನ್ನು ಅವ್ನು ಎರಡು ಸಿಕ್ಸ್ ಹೊಡೆದ್ರೆ ಮೂರನೇ ಸಿಕ್ಸ್ ಹೊಡ್ಸ್ಕೋಬಾರ್ದು ಅಂತ ಬೌಲಿಂಗ್ ಮಾಡ್ತೀವಿ. ಸೊ ಅದೇ ಒಂದು ಚಾಲೆಂಜ್, ಮೂರನೇ ಸಿಕ್ಸ್ ಹೊಡ್ಸ್ಕೋಬಾರ್ದು ಅಂತ ಒಂದು ಚಾಲೆಂಜ್ ಇರುತ್ತೆ. So I think Rajeeva is a difficult batsman to bowl to. Other than that ಪರವಾಗಿಲ್ಲ, ಎಲ್ಲರನ್ನೂ ಆಡಿಸ್ಬೋದು ಅಂತ ಅನ್ಸುತ್ತೆ. ಇನ್ನೂ ಈ ವಯಸ್ಸಿನಲ್ಲೂ ಆಡಿಸ್ಬೋದು ಅಂತ ಅನ್ಸುತ್ತೆ.
ನೀವು ವಯಸ್ಸಂದ್ರೆ ಏನು?
ವಯಸ್ಸು ಅಂದರೆ ಈಗ ಮೂವತ್ತು ದಾಟಿದೆ. ಸೊ ಸ್ವಲ್ಪ
ನಲ್ವತ್ತು ವರ್ಷ ಎಕ್ಸ್ಪೀರಿಯನ್ಸ್.
ನಲವತ್ತು ವರ್ಷ ಎಕ್ಸ್ಪೀರಿಯನ್ಸ್ ನನಗೆ ಆ್ಯಕ್ಟಿಂಗ್ನಲ್ಲಿದೆ, ಆದರೆ ನನ್ನ ವಯಸ್ಸು ಮಾತ್ರ ಮೂವತ್ತು ದಾಟಿರೋದಷ್ಟೇ. ಸೊ ವಯಸ್ಸು ಹೇಳಬಾರ್ದಂತೆಲ್ಲ, ಹೆಣ್ಮಕ್ಳು ಸಿನಿಮಾ ಆರ್ಟಿಸ್ಟು ಇಬ್ಬರು ವಯಸ್ಸು ಹೇಳ್ಕೋಬಾರ್ದು ಅಂತ ಹೇಳ್ತಾರೆ. ಸೊ ನಾನು ವಯಸ್ಸನ್ನ ಹೇಳೋಕ್ಕೋಗಲ್ಲ. I am young, I feel young.
Always Big feeling.
I look young, I feel young, so rest of it doesn't matter.
ಅಲ್ಲ, ಯಾವ ಗ್ರೌಂಡಲ್ಲಿ ಆಡಬೇಕು ಅಂತ ಅಂದ್ಬಿಟ್ಟು ಕನ್ಸ್ಕೊಂಡಿದ್ದು, ಯಾವ ಗ್ರೌಂಡಲ್ಲಿ ನಾನು ಆಡಬೇಕಾಗಿತ್ತು ಅಂತ ಈಗ ಅನಿಸ್ತಾ ಇದೆ?
ಸರ್, ನನಗೆ ನನ್ನ ಚೈಲ್ಡ್ಹುಡ್ಡಿಂದ ನನಗೆ ಒಂದು ಆಸೆ ಇದ್ದಿದ್ದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆಡಬೇಕು ಅಂತ. ನಮಗೆ ನಾ ಹೇಳಿದ ಹಾಗೆ ನಾನು ಕ್ಲಬ್ ಕ್ರಿಕೆಟೆಲ್ಲ ಆಡ್ತಾಯಿದ್ದೆ. ಕ್ಲಬ್ ಕ್ರಿಕೆಟ್ ಆಡುವಾಗ ಬಿ ಟಿ ರಾಮಯ್ಯ ಅಂತ ಒಂದು ಟೂರ್ನಮೆಂಟ್ ನಡೆಯುತ್ತೆ, ಎಲ್ಲ ಹತ್ತನೇ ಕ್ಲಾಸಿನ ಒಳಗಡೆ ವಯಸ್ಸಿನವ್ರ ಹುಡುಗರಿಗೆ. ಅದು ಕೆ ಎಸ್ ಸಿ ಎನಲ್ಲೇ ಆಗ್ತಾಯಿತ್ತು. But K S C A B ground ಅಂತ ಇದೆ, ಬಿ ಗ್ರೌಂಡ್ ಚಿಕ್ಕ ಗ್ರೌಂಡ್ ಇದೆ, ಅಲ್ಲಿ ಪ್ರಾಕ್ಟೀಸ್ ಗ್ರೌಂಡ್ ಅದು ಆ್ಯಕ್ಚುಲಿ. ಅಲ್ಲಿ ಆಡಿಸ್ತಾ ಇದ್ರು. ಅಲ್ಲಿ ಆಡಿದ್ದ ಅಭ್ಯಾಸ ಇತ್ತು, ಅನುಭವ ಇತ್ತು. But K S C A Chinnaswamy ಸ್ಟೇಡಿಯಂನಲ್ಲಿ ಆಡುವ ಅವಕಾಶ ನನಗೆ ಯಾವತ್ತೂ ಸಿಕ್ಕಿರಲಿಲ್ಲ. ಆ ಲೆವೆಲ್ ಕ್ರಿಕೆಟ್ ಆಡಿರಲಿಲ್ಲ. ಸಿ ಸಿ ಎಲ್ನಲ್ಲಿ ಒಂದಷ್ಟು ವರ್ಷದ ಹಿಂದೆ ನಾನು ಕರ್ನಾಟಕ ಬುಲ್ಡೋಸರ್ಸ್ ತಂಡಕ್ಕೆ ಆಡಿದಾಗ, ಮೊದಲನೇ ಸರ್ತಿ ನಾನು ಆಡಿದಾಗ ಆ ಕ್ರೌಡು ನಲವತ್ತು ನಲವತ್ತೈದು ಸಾವಿರ ಜನ ಕ್ರೌಡ್ ಮಧ್ಯೆ ನಮ್ಮ ನಾಡಿನಲ್ಲಿ ನಮ್ಮ ಶ್ರೇಷ್ಠ ಒಂದು ಕ್ರೀಡಾಂಗಣದಲ್ಲಿ ಆಡಬೇಕು ಅನ್ನೋ ಒಂದು ಆ ಕಿಕ್ಕೇ ಬೇರೆ ಇತ್ತು. ಅದನ್ನು ಮರೆಯೋಕ್ಕೆ ಸಾಧ್ಯ ಇಲ್ಲ. ಆ್ಯಂಡ್ ಈ ಈ ದಿವಸ ಕೂಡ ಅದಾದ ನಂತರ ಬ್ರಬೋನ್ ಸ್ಟೇಡಿಯಂ ಸಿ ಸಿ ಐ ಅಂತ ಬಾಂಬೆನಲ್ಲಿ ಅಲ್ಲಾಡಿದ್ದೀವಿ, ರಾಜೀವ್ ಗಾಂಧಿ ಸ್ಟೇಡಿಯಂ ಹೈದರಾಬಾದ್ನಲ್ಲಿ ಆಡಿದ್ದೀವಿ, ಎಲ್ಲ ಇಂಟರ್ನ್ಯಾಷನಲ್ ಸ್ಟೇಡಿಯಮ್ಸಲ್ಲಿ ವೈಜಾಗ್ನಲ್ಲಿ ಆಡಿದ್ದೀವಿ. ಇಂಟರ್ನ್ಯಾಷನಲ್ ಸ್ಟೇಡಿಯಮ್ಸು ಈಗಿನ ಏನು ಆಗಿನ ಟೆಂಡೂಲ್ಕರಿಂದ ಹಿಡಿದು ಈಗಿನ ವಿರಾಟ್ ಕೊಹ್ಲಿವರೆಗೂ ಆಡ್ತಾ ಇರೋ ಆಡಿರೋ ಆಡ್ತಾ ಇರೋ ಸ್ಟೇಡಿಯಂಗಳಲ್ಲಿ ನಾವು ಆಡ್ತಾ ಇದ್ದೀವಿ ಅನ್ನೋದೇ ಒಂದು ನಂಬಿಕೆ ಬರದೇ ಇರೋವಂಥ ವಿಷಯ. ಆ ಥರ ಒಂದು ಅವಕಾಶ ಸಿಗ್ತಾ ಇದೆ. ಅದೇ ಸೇಮ್ ಪಿಚಸಲ್ಲಿ ಸೇಮ್ ಗ್ರೌಂಡ್ಸಲ್ಲಿ ಆಡ್ತಾ ಇರ್ತೀವಿ. ಅದೇ and that is only possible because we are we are actors. Celebrity cricket league ಆಡಬೇಕು ಅಂತಂದರೆ ಆ್ಯಕ್ಟರ್ಸ್ ಆಗಿರಬೇಕು. ಆ್ಯಕ್ಟರ್ಸ್ ಆಗಿರೋದ್ರಿಂದ ನಮಗೆ ಈ ಅವಕಾಶನೂ ಸಿಕ್ಕಿದೆಯಲ್ಲಪ್ಪ, ಎಂಥ ಸೌಭಾಗ್ಯ ಅಂತ ಅನಿಸುತ್ತೆ. ಅದು ಎಲ್ರಿಗೂ ಸಿಗೋಲ್ಲ. I am very thankful for that. I am very very grateful for that. I am very thankful about it. But ಅದೇ ಯಾವ ಊರು ನೀರು ಕುಡಿದ್ರು ನಮ್ಮೂರು ನೀರೇ ನೀರು. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ, ನಮ್ಮ ಕೆ ಎಸ್ ಸಿ ಎಸ್ ಸ್ಟೇಡಿಯಂನಲ್ಲಿ ಆಡೋ ಕಿಕ್ಕೇ ಬೇರೆ. ನಮ್ಮ ಕನ್ನಡಿಗರು ಬಂದಿರ್ತಾರೆ, ನಲ್ವತ್ತು ನಲ್ವತ್ತೈದು ಸಾವಿರ ಜನದ ಮಧ್ಯೆ ಆಡೋದು, ಅವ್ರು ನಮಗೆ ಅಂತ ಚಿಯರ್ ಮಾಡ್ತಾ ಇರ್ತಾರೆ. ನಾವು ಬೌಂಡ್ರಿನಲ್ಲೇ ನಿಂತ್ಕೊಂಡ್ರೆ ಸುನೀಲ್ ಅಂತ ಕೂಗ್ತಾರೆ, ಎಕ್ಸ್ಕ್ಯೂಸ್ ಮೀ ಅಂತ ಕೂಗ್ತಾರೆ. ಇಂಥವ್ರ ಮಧ್ಯೆ ನಾವು ಆಡ್ ನಮ್ಮವ್ರ ಮಧ್ಯೆ ನಾವು ಆಡೋದು ಅದೊಂದು ಬೇರೆನೇ ಕಿಕ್ ಅದು. ಸೊ ಅದು I look forward to it every year. ಪ್ರತಿ ವರ್ಷ ಕೆ ಎಸ್ ಸಿ ಎನಲ್ಲಿ ಮ್ಯಾಚ್ ಇದ್ದರೆ ಸಾಕಪ್ಪ ಅಂತ ಅನಿಸ್ತಾ ಇರುತ್ತೆ. ಪ್ರತಿ ವರ್ಷ ಒಂದು ಮ್ಯಾಚ್ ಇರುತ್ತೆ, ಆ ಮ್ಯಾಚ್ ಚೆನ್ನಾಗಿ ಪರ್ಫಾರ್ಮ್ ಮಾಡಬೇಕು ಅಂತ.
International grounds.
International grounds, like I said, ನಾವು ಆಡಿರೋ most matches in in international grounds ಇದೆ. ಸವಾಯ್ ಮಾನ್ ಸಿಂಗ್ ಅಲ್ಲಿ ಇಂಡಿಯಾನವ್ರು ಅಂದರೆ ಇಂಟರ್ನ್ಯಾಷನಲ್ ಗ್ರೌಂಡ್. ಇಂಟರ್ನ್ಯಾಷನಲಿ ಹೊರಗಡೆ ಹೊರಗಡೆ ನಾನು ಇದುವರೆಗೂ ಆಡಿರೋದು ಶಾರ್ಜಾಗದಲ್ಲಿ ಮಾತ್ರ. ಶಾರ್ಜಾ ಐಕಾನಿಕ್ ಗ್ರೌಂಡು, ಎಷ್ಟೊಂದು ಇಂಡಿಯಾ ಪಾಕಿಸ್ತಾನ್ ಕಾಳಗಗಳಿಗೆ ಅದು ಅದು ವಿಟ್ನೆಸ್ ಆಗಿದೆ.
ಸೊ ಹೋದ ವರ್ಷ ರಾಜ್ ಕಪ್ ಫೈನಲ್ನ ನಾವು ಸೆಮಿಫೈನಲ್ ಆ್ಯಂಡ್ ಫೈನಲ್ನ ಅಲ್ಲಿ ಆಡಿದ್ವಿ ಆ್ಯಂಡ್ ಚಾಂಪಿಯನ್ಶಿಪ್ ಗೆದ್ವಿ ಅಲ್ಲಿ. Iconic cricket ground, Sunil Gavaskar, Kapil Dev, ಇಂಥ ಜನರು, ಸಚಿನ್ ತೆಂಡೂಲ್ಕರ್ದು ಡೆಸರ್ಟ್ ಸ್ಟಾಮ್ ಅಂತ ಆಸ್ಟ್ರೇಲಿಯಾ ಮೇಲೆ ಎರಡು ಇನ್ನಿಂಗ್ಸ್ ಬ್ಯಾಕ್ ಟು ಬ್ಯಾಕ್ ಆಡಿದ್ದು, ಅಂಥ ಐಕಾನಿಕ್ ಗ್ರೌಂಡಲ್ಲಿ ನಮ್ಮಂಥ ಚಿಕ್ಕ ಪುಟ್ಟ ಕ್ರಿಕೆಟರ್ಸ್ ಎಲ್ಲ ಆಡೋ ಅವಕಾಶ ಸಿಕ್ತಲ್ಲ, ಅದು I am very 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 grateful for that. ದೇವ್ರಿಗೆ thanks ಹೇಳ್ಬೇಕು ಅದಕ್ಕೆ.
ಅಲ್ಲ, ಓವಲ್ ಇದ್ದ ಕಡೆಗೆ ಹೋಗಿ.
ಅದನ್ನು ಬಿಟ್ಟು ಇಂಟರ್ನ್ಯಾಷನಲ್ ಗ್ರೌಂಡ್ಸಲ್ಲಿ ಆಡೋ ಅವಕಾಶ ನನಗೆ ಇದುವರೆಗೂ ಸಿಕ್ಕಿಲ್ಲ. ನೋಡೋಣ ಮುಂದೆ ಯಾವತ್ತಾದರೂ ಹೀಗೆ ಕ್ರಿಕೆಟ್, ನಮ್ಮ ಆ್ಯಕ್ಟಿಂಗ್ ದೆಸೆಯಿಂದ ಕ್ರಿಕೆಟ್ ಆಡೋ ಅವಕಾಶ ಸಿಕ್ಕರೆ ಇಂಥಂಥ ಐಕಾನಿಕ್ ಸ್ಟೇಡಿಯಮ್ಗಳಲ್ಲಿ I'd be most happy about it. ಯಾವಾಗಲೂ ನಮಗೆ ನಾವೆಲ್ಲ, ನನಗೆ ವೈಯಕ್ತಿಕವಾಗಿ ನಾನು ಎಲ್ಲದರಲ್ಲೂ ಎಲ್ಲರಲ್ಲೂ ದೇವರನ್ನು ಕಾಣ್ತೀನಿ, ಕೆಲಸದಲ್ಲಿ ದೇವರನ್ನು ಕಾಣ್ತೀನಿ. ನಾನು ಫಸ್ಟ್ ಶಾಟ್ ಕೊಡೋಕ್ಕೆ ಮುಂಚೆ ಕ್ಯಾಮ್ರಾಗೆ ನಮಸ್ಕಾರ ಮಾಡ್ತೀನಿ. ಹಾಗೆ ಈ ಎಲ್ಲ ಗ್ರೌಂಡ್ಗಳನ್ನು ನಾನು ಗ್ರೌಂಡಿಗೆ ನಮಸ್ಕಾರ ಮಾಡ್ಕೊಂಡು ಹೋಗ್ತೀನಿ, ಪಿಚ್ಚಿಗೆ ನಮಸ್ಕಾರ ಮಾಡ್ತೀನಿ. ಅದು ಅದೊಂದು ಸೌಭಾಗ್ಯ, ಅದು ನನಗದು ಅನುಭವ ಆಗುತ್ತೆ. ಹಾಗಾಗಿ ನಾನು ಹೇಳ್ಕೊಳ್ಬಲ್ಲೆ, ಅದೊಂದು ಸೌಭಾಗ್ಯ ನಿಜವಾಗ್ಲೂ ಎಲ್ರಿಗೂ ಸಿಗುವಂಥದ್ದಲ್ಲ. ಆ ಕರುಣೆ ದೇವರು ನಮಗೆ ತೋರಿಸಿದ್ದಾನೆ, ದೇವ್ರ ದಯೆಯಿಂದ ಈ ಕಡೆ ಈ ಥರ ಅವಕಾಶಗಳು ನಮ್ಗೆ ಸಿಕ್ಕಿದೆ. ಈ ಇದಕ್ಕಿಂತ ಇನ್ನೂ ಬೇರೆ ಇಂಟರ್ನ್ಯಾಷನಲ್ ಗ್ರೌಂಡ್ಸಲ್ಲಿ ಆಡೋ ಅವಕಾಶ ಸಿಕ್ಕರೆ ಅದಕ್ಕಿಂತ ಭಾಗ್ಯ ಇನ್ನೇನೂ ಇಲ್ಲ. I am also waiting for those for for that day.